ಭಾನುವಾರದ ಸಂಡೇ ಸುದ್ದಿಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಈ ತಿಂಗಳು ಅಂದರೆ ಮೇ ತಿಂಗಳಲ್ಲಿ ಲಾಂಚ್ ಆಗ್ತಕ್ಕಂಥ ಕೆಲವು ಮೊಬೈಲ್ಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ Realme GT 7, Realme GT 7T ಇವೆರಡು ಮೊಬೈಲ್ ಲಾಂಚ್ ಆಗ್ತಿದೆ. ಇದೇ ಮೇ ತಿಂಗಳು ಕೊನೆ ಲಾಂಚ್ ಆಗ್ಬೋದು ಅಂತ ಕಾಣಿಸುತ್ತೆ. Realme GT 7 ಬಂದ್ಬಿಟ್ಟು ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ನಾವು Realme GT 7T ಬಗ್ಗೆ ಮಾತಾಡೋಣ ಬನ್ನಿ ಸ್ನೇಹಿತರೆ. ಡಿಸ್ಪ್ಲೇ ಬಂದು 6.78 inch 1.5K resolution ಹೊಂದಿರತಕ್ಕಂಥ LTPO display ಇಂದ ಬರ್ತಾ ಇದೆ. ಜೊತೆಗೆ 120 refresh rate, 6000 peak brightness ಒಳಗೊಂಡಿದೆ ಸ್ನೇಹಿತರೆ. ಹಾಗೆ ಇದು ಪ್ರೊಸೆಸರ್ ಬಂದು Dimensity 8400 processor ಹೊಂದಿದೆ. ಹಾಗೆ ಒಂದು ಬೆಸ್ಟ್ ಬ್ಯಾಟ್ರಿ ಬ್ಯಾಕಪ್ ಅಂದರೆ 7000 mAh battery ಹಾಗೂ 80 ವ್ಯಾಟ್ ಸ್ಪೀಡ್ ಸಪೋರ್ಟ್ ಆಗುತ್ತೆ ಸ್ನೇಹಿತರೆ. ಜೊತೆಗೆ ಕ್ಯಾಮ್ರಾ ಬಂದ್ಬಿಟ್ಟು ಸೋನಿದು ನಿಮಗೆ ಗೊತ್ತಿರುತ್ತೆ, ಬೆಂಕಿ ಕ್ಯಾಮ್ರಾ ಆಗಿರುತ್ತೆ. 50 MP main camera, ಜೊತೆಗೆ 8 MP ultra wide angle camera, selfie camera ಬಂದು 16 MP camera ಆಗಿರುತ್ತೆ ಸ್ನೇಹಿತರೆ. ಒಂದು 30-32 ರೇಂಜಲ್ಲಿ, ಈ ಪ್ರೈಸ್ ರೇಂಜಲ್ಲಿ ಲಾಂಚ್ ಆಗೋ ಸಾಧ್ಯತೆ ಇದೆ. ನೋಡೋಣ ಸ್ನೇಹಿತರೆ. Samsung Galaxy S25 Edge ಈ ಮೊಬೈಲ್ ಬರುತ್ತೆ ಬರುತ್ತೆ ಅಂತ ಅಂತಾನೆ ಇದ್ದಾರೆ. ಬಟ್ ಈ ತಿಂಗಳು ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಈ ಮೊಬೈಲ್ ಡಿಸ್ಪ್ಲೇ ಬಂದ್ಬಿಟ್ಟು ಸ್ನೇಹಿತರೆ 6.7 inch QHD AMOLED display ಇರ್ತದೆ. ಡೈನಾಮಿಕ್ ಆಮಲೆಟ್ ಡಿಸ್ಪ್ಲೇ ಸ್ನೇಹಿತರೆ. ಇದರಲ್ಲಿ ಬೆಂಕಿ ಡಿಸ್ಪ್ಲೇನೇ ಇರುತ್ತೆ, ತಲೆ ಕೆಡಿಸ್ಕೋಬೇಡಿ. ಹಾಗೆ 8 ಎಲೈಟ್ ಪ್ರೊಸೆಸರ್ನ ಒಳಗೊಂಡಿರ್ತಕ್ಕಂಥದ್ದು, 3900 mAh battery ಹಾಗೂ 25 ವ್ಯಾಟ್ ಸ್ಪೀಡ್ ಸಪೋರ್ಟ್ ಆಗುತ್ತೆ ಸ್ನೇಹಿತರೆ. 200 MP main camera ಹಾಗೂ 50 MP ultra wide angle camera ಹಾಗೂ 12 MP ಮತ್ತು ಸೆಲ್ಫಿ ಕ್ಯಾಮ್ರಾ ಆಗಿರ್ತದೆ ಸ್ನೇಹಿತರೆ. ಈ ಮೊಬೈಲು ಥಿಕ್ನೆಸ್ಸು 5.84 ಇಂಚು ಥಿಕ್ನೆಸ್ ಇರುತ್ತೆ ಅಷ್ಟೇ ಸ್ನೇಹಿತರೆ. ನಮ್ಮ ಕೈಯಲ್ಲಿ ಇನ್ನು ಅರ್ಧ ಅನ್ಕೊಳ್ಳಿ. ಸೂಪರ್ ಆಗಿದೆ ಮೊಬೈಲು ಹೇಳ್ಬೇಕು ಅಂದ್ರೆ ಸ್ನೇಹಿತರೆ. ಇದು ಬಂದ್ಬಿಟ್ಟು 60K ಅಂದ್ರೆ 60,000 ಪ್ರೈಸ್ ರೇಂಜಲ್ಲಿ ಬರ್ಬೋದು, ನೋಡೋಣ. Samsung F56 ಅಂತಕ್ಕಂಥ ಒಂದು ಮೊಬೈಲ್ ಇದೇ ತಿಂಗಳಲ್ಲಿ ಅದು ಲಾಂಚ್ ಆಗ್ತಿದೆ ಸ್ನೇಹಿತರೆ. ಇದು ಕೂಡ 24-25K price ರೇಂಜಲ್ಲೇ ಲಾಂಚ್ ಆಗ್ತಕ್ಕಂಥದ್ದು. ಇದ್ರ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು 6.7 ಇಂಚ್ ಇರ್ತಕ್ಕಂಥ ಡೈನಾಮಿಕ್ ಆಮಲೆಟ್ ಡಿಸ್ಪ್ಲೇ ಒಳಗೊಂಡಿರ್ತದೆ ಸ್ನೇಹಿತರೆ. 5000 mAh battery, 45 watts support ಆಗುತ್ತೆ. ಹಾಗೆ ಎಕ್ಸಿನೋ 1480 ಅಂತಕ್ಕಂಥ ಪ್ರೊಸೆಸರ್ನ ಸ್ಯಾಮ್ಸಂಗ್ ಅವ್ರದೇ ಪ್ರೊಸೆಸರ್ ಹಾಕ್ತಿದ್ದಾರೆ ಸ್ನೇಹಿತರೆ. ಹಾಗೆ 5X RAM ಇರುತ್ತೆ. ಹಾಗೆ 3.1 UFS storage ಕೂಡ ಇರುತ್ತೆ ಸ್ನೇಹಿತರೆ. 50 MP main camera, 8 MP ultra wide angle camera, ಹಾಗೆ ಮ್ಯಾಕ್ರೋ ಕ್ಯಾಮ್ರಾ ಬಂದು 2 MP ಕೊಟ್ಟಿರ್ತಾರೆ. ಸೆಲ್ಫಿ ಬಂದ್ಬಿಟ್ಟು 12 MP camera ಕೊಟ್ಟಿದ್ದಾರೆ ಸ್ನೇಹಿತರೆ. ಆಂಡ್ರಾಯ್ಡ್ 15 ಇಂದ ಬರ್ತಕ್ಕಂಥ ಬೆಸ್ಟ್ ಮೊಬೈಲ್ ಅಂತಾನೆ ಹೇಳ್ಬೋದು. ವೆಯ್ಟ್ ಮಾಡಿ ನೋಡೋಣ ಸ್ನೇಹಿತರೆ.
Vivo X200 Ultra ಅಂತ ಮೊಬೈಲ್ ಆಲ್ರೆಡಿ ಲಾಂಚ್ ಆಗಿದೆ. ಬೆಂಕಿ ಮೊಬೈಲ್ ಹೇಳ್ಬೋದು. ಅದಕ್ಕಿಂತ ಚಿಕ್ಕದು ಅಂದರೆ ಕಾಂಪ್ಯಾಕ್ಟ್ ಮೊಬೈಲು ಅದ್ರ ಜೊತೆಲೇ ಲಾಂಚ್ ಆಗಿದೆ, Vivo X200 FE ಅಂತ. ಅದು ನಮ್ಮ ಇಂಡಿಯಾದಲ್ಲೇ ಲಾಂಚ್ ಆಗೋ ಸಾಧ್ಯತೆ ಇದೆ ಇದೇ ತಿಂಗಳಲ್ಲಿ ಸ್ನೇಹಿತರೆ. ಈ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು ಸ್ನೇಹಿತರೆ, 6.3 ಇಂಚ್ ಇರ್ತಕ್ಕಂಥ 1.5K LTPO 2.5D curved display ಒಳಗೊಂಡಿದೆ ಸ್ನೇಹಿತರೆ. 50 MP main camera, 50 MP ultra wide angle camera, 50 MP telephoto camera with front 50 MP camera ಒಳಗೊಂಡಿರ್ತಕ್ಕಂಥ 6000 mAh battery ಹಾಗೂ 90 ವ್ಯಾಟ್ ಸ್ಪೀಡ್ ಸಪೋರ್ಟ್ ಆಗ್ತಕ್ಕಂಥದ್ದು ಸ್ನೇಹಿತರೆ. ಆಂಡ್ರಾಯ್ಡ್ 15 ಇಂದ ಬರುತ್ತೆ. MediaTek Dimensity 9300 ಅನ್ನೋ ಪ್ರೊಸೆಸರ್ ಇಂದ ಬರ್ತಕ್ಕಂಥದ್ದು ಸ್ನೇಹಿತರೆ. ನೋಡೋಣ, 12 GB, 256 GB base variant ಇಂದನೇ start ಆಗುತ್ತೆ. ನೋಡೋಣ, 60-70 ತೌಸಂಡ್ನಲ್ಲೇ ಲಾಂಚ್ ಆಗ್ಬೋದು ಅನ್ಸುತ್ತೆ. ಜಾಸ್ತಿ ಆಗ್ಬೋದು, ಕಮ್ಮಿ ಆಗ್ಬೋದು, ವೆಯ್ಟ್ ಮಾಡಿ ನೋಡೋಣ. OnePlus Nord CE 5 ಅಂತ ಮೊಬೈಲ್ ಲಾಂಚ್ ಆಗ್ತಿದೆ. ಅದು ಇದೇ ತಿಂಗಳಲ್ಲಿ ಎಂಡಿಂಗ್ ಅಲ್ಲಿ ಲಾಂಚ್ ಆಗ್ಬೋದು ಸ್ನೇಹಿತರೆ. ಸ್ಪೆಸಿಫಿಕೇಶನ್ ಬಂದು 6.7 ಇಂಚ್ ಇರ್ತಕ್ಕಂಥ full HD+ AMOLED display, 120 refresh rate ಒಳಗೊಂಡಿರ್ತಕ್ಕಂಥ mobile ಇದಾಗಿದೆ. MediaTek Dimensity 8350 chip set, ಇತ್ತೀಚೆಗೆ ಲಾಂಚ್ ಆಗಿರ್ತಕ್ಕಂಥ ಬೆಸ್ಟ್ ಚಿಪ್ ಸೆಟ್ನೇ ಪ್ರೊಸೆಸರ್ನೇ ಒಳಗೊಂಡಿದೆ ಸ್ನೇಹಿತರೆ. 8 GB, 256 GB base variant ಅಂತ ಹೇಳ್ತಿದ್ದಾರೆ. ನೋಡೋಣ, 50 MP main camera, 8 MP ultra wide angle camera ಹಾಗೂ ಫ್ರಂಟ್ 16 MP camera ಇರ್ತದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಹಾಗೆ ಆಂಡ್ರಾಯ್ಡ್ 15 ಇಂದ ಬರುತ್ತೆ. ಹಾಗೆ ಬ್ಯಾಟ್ರಿ ಬಂದು 7100 mAh battery ಇರುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಬೆಂಕಿ ಅಂತಾನೆ ಹೇಳ್ಬೋದು. ಹಾಗೆ 80 ವ್ಯಾಟ್ ಸ್ಪೀಡ್ ಸಪೋರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಬೆಸ್ಟ್ ಅಂತಾನೆ ಅನಿಸ್ತಿದೆ. Motorola Edge 60 Pro. So Fusion ಆಯ್ತು, ಈಗ 60 ಪ್ರೋ ಲಾಂಚ್ ಮಾಡಿದ್ದಾರೆ ಸ್ನೇಹಿತರೆ. ಅದ್ರ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು ಸ್ನೇಹಿತರೆ, 6.7 ಇಂಚ್ ಇರ್ತಕ್ಕಂಥ curved AMOLED display, 120 refresh rate support ಆಗುತ್ತೆ ಸ್ನೇಹಿತರೆ. ಇದು ಆಟೋಮೆಟಿಕ್ ಡಿಸ್ಪ್ಲೇ, ಚೆನ್ನಾಗಿದೆ. ಡಿಸ್ಪ್ಲೇ ಬಂದು MediaTek Dimensity 8350 processor ಒಳಗೊಂಡಿದೆ. 1.4 ಮಿಲಿಯನ್ ಅಂತದ್ದು ಸ್ಕೋರ್ ಬರುತ್ತೆ ಸ್ನೇಹಿತರೆ. ಪರವಾಗಿಲ್ಲ, ಹೀಟಿಂಗ್ ಇಶ್ಯೂ ಸ್ವಲ್ಪ ಕಮ್ಮಿ ಇದೆ, ಅಪ್ಗ್ರೇಡ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ 6000 mAh battery ಬಂದ್ಬಿಟ್ಟು ಸ್ನೇಹಿತರೆ, 90 watt speed charger support ಆಗುತ್ತೆ. ಪರವಾಗಿಲ್ಲ, ಅಪ್ಗ್ರೇಡ್ ಆಗಿದೆ. UFS 4.0 and 5X RAM ಇರ್ತಕ್ಕಂಥದ್ದು ಇನ್ನೂ ಸೂಪರ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. 50 MP main camera ಬರುತ್ತೆ ಸ್ನೇಹಿತರೆ. Telephoto 10 MP, 50X zoom ಕೂಡ ಇರುತ್ತೆ. ಹಾಗೆ ಅಲ್ಟ್ರಾ ವೈಡ್ ಆಂಗಲ್ 50 MPನೇ ಇರುತ್ತೆ ಸ್ನೇಹಿತರೆ. ಫ್ರಂಟ್ ಕೂಡ 50 MP ಕ್ಯಾಮ್ರಾನೇ ಒಳಗೊಂಡಿದೆ ಸ್ನೇಹಿತರೆ. Super mobile.
30,000ದಲ್ಲಿ ಲಾಂಚ್ ಆಗಿರ್ತಕ್ಕಂಥ ಸ್ನೇಹಿತರೆ. ಇದನ್ನ ಕಣ್ಣು ಮುಚ್ಕೊ ತಗೋಬಹುದಾದ ಮೊಬೈಲು, ಬೆಂಕಿ ಮೊಬೈಲು. 30,000ದಲ್ಲಿ ಕಿಲ್ಲರ್ ಫೋನ್ ಇದಾಗಿದೆ, ತಗೊಳ್ಳಿ ಸ್ನೇಹಿತರೆ. ಐಕ್ಯೂ ನಿಯೋ 10, ಈ ಮೊಬೈಲ್ ಕೂಡ ಅಂಡರ್ 30Kನಲ್ಲೇ ಲಾಂಚ್ ಆಗ್ತದೆ ಅಂತ ಲೀಕ್ಗಳು ಹೇಳ್ತಿದೆ ಸ್ನೇಹಿತರೆ. ಇದ್ರ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು ಸ್ನೇಹಿತರೆ, 6.7 ಇಂಚ್ ಇರ್ತಕ್ಕಂಥ 1.5K flat AMOLED display ಒಳಗೊಂಡಿದೆ ಸ್ನೇಹಿತರೆ. 120 ರಿಫ್ರೆಶ್ ರೇಟ್ ಇರ್ತದೆ ಸ್ನೇಹಿತರೆ. ಹಾಗೆ 4500 nits peak brightness ಇರ್ತಕ್ಕಂಥ ಡಿಸ್ಪ್ಲೇ. ಡಿಸ್ಪ್ಲೇ ಬಗ್ಗೆ ಏನು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ, ಸೂಪರ್ ಆಗಿದೆ ಸ್ನೇಹಿತರೆ. ಸ್ನ್ಯಾಪ್ ಡ್ರ್ಯಾಗನ್ 8 Gen 3 processor ಒಳಗೊಂಡಿದೆ. ಹಾಗೆ 5X RAM, ಹಾಗೆ 4.1 UFS storage ಒಳಗೊಂಡಿದೆ ಸ್ನೇಹಿತರೆ. ಸೂಪರ್ ಅಂತಾನೆ ಹೇಳ್ಬೋದು. ಹಾಗೆ main camera 50 MP plus ultra wide angle 8 MP camera ಇರ್ತದೆ. ಫ್ರಂಟ್ 16 MP camera ಒಳಗೊಂಡಿರ್ತದೆ. ಕ್ಯಾಮ್ರಾ ಪರವಾಗಿಲ್ಲ ಅಂತಾನೆ ಹೇಳ್ಬೋದು ಸ್ನೇಹಿತರೆ. 6100 mAh battery super. ಹಾಗೆ ಸ್ಪೀಡ್ ಬಂದು 120 ಸ್ಪೀಡ್ ಸಪೋರ್ಟ್ ಆಗ್ತಕ್ಕಂಥ ಚಾರ್ಜರ್ ಇದಾಗಿರುತ್ತೆ ಸ್ನೇಹಿತರೆ. ಅದು ಕೂಡ ಬೆಂಕಿ ಅಂತಾನೆ ಹೇಳ್ಬೋದು. ಹಾಗೆ ಆಂಡ್ರಾಯ್ಡ್ 15 ಇಂದ ಬರ್ತಕ್ಕಂಥದ್ದು, ಕಲರ್ OS 15 ಇಂದನೇ ಬರ್ತಿದೆ ಸ್ನೇಹಿತರೆ. ಇದ್ರ ಬಗ್ಗೆ ಬೇರೊಂದು ಮಾತು ಹೇಳೋ ಅವಶ್ಯಕತೆ ಇಲ್ಲ. ಇದು ಸೂಪರ್ ಆಗಿರುತ್ತೆ, ಫ್ಲಾಗ್ಶಿಪ್ ಕಿಲ್ಲರ್ ಅಂತಾನೆ ಹೇಳ್ಬೋದು. Plus Nord CE5 Lite ಅಂತ ಮೊಬೈಲ್, ಅದು ಇದೇ ತಿಂಗಳಲ್ಲಿ ಲಾಂಚ್ ಆಗ್ತಿದೆ. ಬಟ್ ಅಂಡರ್ 20Kನಲ್ಲಿ ಲಾಂಚ್ ಆಗ್ತಿರೋದು ಗುಡ್ ನ್ಯೂಸ್ ಸ್ನೇಹಿತರೆ. ಚೆನ್ನಾಗಿದೆ ಸ್ನೇಹಿತರೆ ಇದನ್ನು. ಇದ್ರ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು 6.67 ಇಂಚ್ ಇರ್ತಕ್ಕಂಥ OLED display use ಮಾಡ್ತಿದ್ದಾರೆ. ಹಾಗೆ 120 refresh rate, 1200 nits peak brightness ಒಳಗೊಂಡಿರ್ತಕ್ಕಂಥ ಡಿಸ್ಪ್ಲೇ ಇದಾಗಿರ್ತದೆ ಸ್ನೇಹಿತರೆ. ಪ್ರೊಸೆಸರ್ ಬಂದ್ಬಿಟ್ಟು 6 Gen 4 ಅಂತ ಪ್ರೊಸೆಸರ್ ಯೂಸ್ ಮಾಡಿದರೆ ಸ್ನ್ಯಾಪ್ ಡ್ರ್ಯಾಗನ್ ಕಂಪ್ನಿದು ಸ್ನೇಹಿತರೆ. ರ್ಯಾಮ್ ಬಂದು 4X ಆಗಿರ್ತಕ್ಕಂಥದ್ದು. ಹಾಗೆ UFS 3.1 use ಮಾಡಿದೆ. ಪರವಾಗಿಲ್ಲ ಸ್ನೇಹಿತರೆ. ಇದರಲ್ಲಿ 2 MP depth camera ಇರ್ತದೆ. ಹಾಗೆ 50 MP main camera ಆಗಿರ್ತದೆ. ಹಾಗೆ ಸೆಲ್ಫಿ ಬಂದು 16 MP camera ಆಗಿರ್ತದೆ ಸ್ನೇಹಿತರೆ. ಜೊತೆಗೆ ಆಂಡ್ರಾಯ್ಡ್ 15 ಇಂದ ಒಳಗೊಂಡಿರ್ತಕ್ಕಂಥ ಮೊಬೈಲು. ಬಟ್ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ಇದು 7000 mAh ಬ್ಯಾಟ್ರಿಯಿಂದ ಬರ್ತಿದೆ. 80 ವ್ಯಾಟ್ ಸ್ಪೀಡ್ ಸಪೋರ್ಟ್ ಆಗುತ್ತೆ ಸ್ನೇಹಿತರೆ. ಕಾದ್ ನೋಡೋಣ. ಪೋಕೋ, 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 ಇದು ಆಲ್ರೆಡಿ ಚೈನಾದಲ್ಲಿ ಲಾಂಚ್ ಆಗಿದೆ ಸ್ನೇಹಿತರೆ. ಆಮೇಲೆ ನಮ್ಮ ಇಂಡಿಯಾದಲ್ಲೂ ಲಾಂಚ್ ಆಗೋ ಸಾಧ್ಯತೆ ಇದೆ. ಇದೇ ತಿಂಗಳು ಮೇ 20th ಮೇಲೆ, ಅಂದ್ರೆ ಲಾಸ್ಟ್ ವೀಕಲ್ಲಿ ಲಾಂಚ್ ಆಗ್ಬೋದು ಅಂತ ಅನ್ಸುತ್ತೆ. ಪದೇ ಪದೇ ಸ್ಪೆಸಿಫಿಕೇಶನ್ ಹೇಳಿ ಹೇಳಿ ಬೇಜಾರು ಮಾಡಲ್ಲ. ವೆರಿ ಸಿಂಪಲ್ ಆಗಿ ಹೇಳ್ತೀನಿ ಸ್ನೇಹಿತರೆ. 6.73 1.5K resolution ಇರ್ತಕ್ಕಂಥ LTPS display ಒಳಗೊಂಡಿದೆ ಸ್ನೇಹಿತರೆ. ಹಾಗೆ 7550 mAh battery ಇದೆ. ಸೂಪರ್. 90 ವ್ಯಾಟ್ ಸಪೋರ್ಟ್ ಆಗುತ್ತೆ. ಆಂಡ್ರಾಯ್ಡ್ 15 ಇಂದ, ಹೈಪರ್ OS 2.0 ಇಂದ ಬರುತ್ತೆ. IP69, IP68 ರೇಟಿಂಗಿಂದ ಬರುತ್ತೆ ಸ್ನೇಹಿತರೆ. ನೀರಲ್ಲಿ ಹಾಕಿದ್ರು ಏನೂ ಆಗಲ್ಲ. ಹಾಗೆ 50 MP main camera, 2 MP depth camera ಕೊಟ್ಟಿದ್ದಾರೆ, 20 MP selfie camera ಕೊಟ್ಟಿದ್ದಾರೆ. ಹಾಗೆ ಜೊತೆಗೆ ಪ್ರೊಸೆಸರ್ ಬಂದ್ಬಿಟ್ಟು ಸ್ನೇಹಿತರೆ, 8s Gen 4 ಅಂತ ಲೇಟೆಸ್ಟ್ ಪ್ರೊಸೆಸರ್ನ ಉಪಯೋಗ ಮಾಡ್ತಿದ್ದಾರೆ. ಅಂಡರ್ 30Kನಲ್ಲೇ ಇದು ಲಾಂಚ್ ಆಗುತ್ತೆ. Nothing CMF 2 Pro launch ಆಗಿದೆ ಸ್ನೇಹಿತರೆ. ಅಷ್ಟೊಂದು ಹೇಳ್ಕೊಳ್ಳುವಂಥದ್ದೇನಿಲ್ಲ, ಬಟ್ ಇದರಲ್ಲಿ OS ಮಾತ್ರ ಬೆಂಕಿ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಎರಡು ಎಕ್ಸ್ಟ್ರಾ ಲೆನ್ಸ್ ಕೊಟ್ಟಿದ್ದಾರೆ. ಹಾಗೆ ಹಿಂದೆಗಡೆ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಸೊ ಒಂದು ಟ್ಯಾಗ್ ಕೊಟ್ಟಿದ್ದಾರೆ ನೇತಾಕೊಳ್ಳೋಕ್ಕೆ ಸ್ನೇಹಿತರೆ. ಸೊ ನೀವಲ್ಲ, ಫೋನ್ ನೇತಾಕೊಳ್ಳೋಕ್ಕೆ ಇಷ್ಟು ಫೀಚರ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದನ್ನ ನೋಡ್ಬಿಟ್ಟು ಕಳೆದೋಗ್ಬಿಡ್ಬೇಡಿ. ಅದರಲ್ಲಿ ಡೈಮೆನ್ಸಿಟಿ 7400 ಅಂತ ಸಿಂಪಲ್ ಆಗಿರ್ತಕ್ಕಂಥ 6000, 7000 ಅಂತ ಸ್ಕೋರ್ ಇರ್ತಕ್ಕಂಥ ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. ಮಿಡ್ ರೇಂಜ್ ಮೊಬೈಲು ತಗೋಬೇಕು ಅಂದರೆ ತಗೊಳ್ಳಿ. ಫ್ಲಿಪ್ಕಾರ್ಟಲ್ಲಿ ಆಲ್ರೆಡಿ ಲಾಂಚ್ ಆಗಿದೆ 28ಅಲ್ಲಿ. ಸೊ ಈಗ 5ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಸೇಲು. ನೋಡಿ, ತಗೊಳ್ಳಿ, ಚೆನ್ನಾಗಿದೆ ಅದರಲ್ಲಿ. ಬಟ್ ಅಡ್ವಾಂಟೇಜ್ ಏನಂದರೆ telephoto camera 50 MP 2x zoom ಮಾಡ್ತಕ್ಕಂಥದ್ದಿದೆ. But ಕ್ಯಾಮ್ರಾದಲ್ಲಿ OIS ಇಲ್ಲ, EIS ಇದೆ. ಸ್ಟೆಬಿಲೈಸೇಷನ್ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ ಸ್ನೇಹಿತರೆ. ಬಟ್ ಪರ್ಫಾರ್ಮೆನ್ಸ್ ಮಿಡ್ ರೇಂಜಲ್ಲಿ ಪರವಾಗಿಲ್ಲ, ಯೂಸ್ ಮಾಡ್ಬೋದು. ತುಂಬ ಹೀಟ್ ಆಗಲ್ಲ. 5000 mAh battery ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಬ್ಯಾಟ್ರಿ ಜೊತೆಗೆ ವಿತ್ ಚಾರ್ಜರ್ ಕೂಡ, 33 ವ್ಯಾಟ್ ಚಾರ್ಜರ್ ಕೂಡ ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಅಡ್ವಾಂಟೇಜ್, ಕೇಸ್, ಮೊಬೈಲ್ ಕೇಸ್ ಕೂಡ ಕೊಡ್ತಿದ್ದಾರೆ. ನೋಡಿ, ಇಷ್ಟ ಆದರೆ ತಗೊಳ್ಳಿ.